ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡಾಕತ್ತೀನಿ. ಚಾ ಕಿಟ್ಟಿ ನೋಡ್ರಿ, ಆಲ್ರೆಡಿ ನಾಷ್ಟ ಆಗೈತಿ. ಆಗೈತಂದ್ರೆ ನಾ ಇನ್ನೂ ತಿಂದಿಲ್ಲ. ಗಂಡ ಮಕ್ಳಿಗೆ ಎಲ್ಲರಿಗೆ ಕೊಟ್ಟಿನಿ. ಸೊ ಅವ್ರ ತಿರೆ ಕೈ ತಕೊಳಕ್ ಬಂದ್ರು ನಾಷ್ಟ ಮಾಡಿ. ಸ್ವಲ್ಪ ಆ ಕಡೆ ಈ ಕಡೆ ಕಟ್ಟೆನ್ ಸಾಮಾನೆಲ್ಲ ಆ ಕಡೆ ಈ ಕಡೆ ಇಟ್ಟು ಕೈಯನ್ನು ಜಾಗ ಖಾಲಿ ಮಾಡಿಕೊಂಡು ಈಗ ಚಾಕ ಇಡಕತ್ತೀನಿ ನೋಡ್ರಿ. ಅವ್ರಿಗೆ ನಾಷ್ಟ ಆದ್ಬಿಟ್ಟು ಅವ್ರಿಗೆ ಹೆಂಗಂದ್ರೆ ನಿಮ್ಗೆ ಹೇಳ್ತೀನಿ, ಯಾವಾಗ ಯಾವಾಗ ಮೈ ತೊಗೊಂಡು ಪುರ್ಸತ್ ಇಲ್ಲಾರ್ದ ಇನ್ನೂ ಹೊರಗೆ ಬರ್ತಿರ್ತಾರ, ನಾಷ್ಟ ಆತನ ಆತನ ಅಂತಾರ. ಕೈ ತೊಗೊಳೋ ಪುರ್ಸತ್ ಇಲ್ಲದ ಚಹಾ ಬೇಕು ನಮ್ಮ ಯಜಮಾನ್ರಿಗೆ. ಬಿಟ್ರೆ ಒಂದಿನ ಬರೀ ಚಹಾ ಕುಡಿತಾರೆ, ನಾಷ್ಟ ಮಾಡಲ್ಲ. ಇರ್ಲಿಕ್ಕಂದ್ರೆ ಈಗ ಒಂದಾಗನ ಒಂದು ಬೇಕೇ ಬೇಕು ಅವರಿಗೆ. ಸೊ ಬರ್ರಿ, ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಕೂಡ ಈಗ ನಾಷ್ಟ ಅವಲಕ್ಕಿ ಮಾಡಿ ನೋಡ್ರಿ, ನಾ ಏನೋ ತಿಂದಿಲ್ಲ ಅಂತ ಹೇಳಿದೆ ನಿಮಗೆ. ಸೊ ಚಾ ಕಿಟ್ಟು ಕುಂತ್ನಿ ಅಂದ್ರೆ ನನಗೂ ನಿವಾಂತ ಆಗುತ್ತೆ ರೀ. ಒಂದೊಂದು ಸರಿಗೆ ಸೋಸ್ಕೋರಿ ಪ್ಲೀಸ್ ಅಂದ್ರೆ ಒಂದೊಂದು ಸರಿ ಸೋಸ್ಕೊಂತಾರ. ಸೊ ಬರ್ರಿ, ನಾಷ್ಟದ ಜೊತೆಗೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಮನೆಗೆ ಇವತ್ತೇನು ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ.
ಬಟನ್ ಬಂದ್ ಮಾಡಿದ್ರೆ ಅದು ಮತ್ತೆ.
ಅರೇ ಒಂದು 10 ಮಿನಿಟ್ ಬಂದ್ ಮಾಡ್ರಿ, ನಂಗೆ ಫ್ರಿಜ್ನು ಎಲ್ಲ ತೊಳೆಯೋ ಫ್ರಿಜ್ ಹೊಲಸಾಗ್ಯದ.
ಅವು ಸಾಮಾನುಗಳು ಎಲ್ಲ ತೆಗೆದು ನೀ ಕೈ ಆಡಿದ್ರೆ ಬಿ ಏನಾಗಲ್ಲ ಅದ್ರೊಳಗೆ.
ಫ್ರಿಜ್ಜು ಡೋರ್ ಓಪನ್ ಇಟ್ಟು ನಡೀತದ, ಫ್ರಿಜ್ ಚಾಲು ಇದ್ರ ಅದೇನು ಲಗೆ ಆತದ ಒಂದು 2 ನಿಮಿಷದಾಗ.
ಪೈಲ ಒಳಗಿಂದ ಒರ್ಸ್ಕೊಂಡು ಬಂದ್.
ರೀ, ನಾ ಹೇಳಿದಷ್ಟೇ ಮಾಡ್ರಿ ನೀವು. ಆ ಬಟನ್ ಬಂದ್ ಮಾಡಿ ಪ್ಲಗ್ ತೆಗೀರಿ, ನಾ ಎಲ್ಲ ಸ್ವಚ್ಛ ಮಾಡಿ ಇಡೋಣ ಇಡು.
ಏ, ಅದು ಫ್ರಿಜ್ ಸಾರ್ಕ ಬಂದ. ಏ, ಸಾರ್ಕ ಬಂದ್ ಚಾಲು ಮಾಡೋಣ, ಖರಾಬ್ ಆಗ್ತದ.
ಭಾಳ ತನ ಡೋರ್ ಓಪನ್ ಮಾಡಿ ಇಡಬಾರ್ದು.
ನಾ ಬಂದ್ ಮಾಡ್ತೀನಿ, ಖರಾಬ್ ಆಯ್ತಾ ನೀ ತರಿಸ್ಬೇಕು.
ಎಲ್ಲ ನನ್ನ ಮ್ಯಾಗ ಬರ್ರಿ.
ಚಾಲು ನಾ ಹೇಳೋದು ಅಟ್ಟೆ ಹ್ಞೂ.
ನಮ್ಮ ಮನ್ಯಾಗ
ನಾ ಎಷ್ಟು ಹೇಳ್ತೀನಿ ಅಟ್ಟೆ ಹ್ಞೂ ಅನ್ನು. ಒಳಗಿಂದ ವರ್ಷ ವರ್ಷ ಇಲ್ಲ, ಏನಾಗಲ್ಲ.
ಕ್ಯಾಮರಾ ಆನ್ ಅದಿಲ್ಲಿ. ನಾ ಏನಂತೀನಿ ಫ್ರೆಂಡ್ಸ, ಆ ಕಡೆ ಈ ಕಡೆ ಫ್ರಿಜ್ಜಿನ ಆಜು ಬಾಜು ಸಾಮಾನುಗಳು ಬಿದ್ದಾವ್ರಿ ಗಡಿಬಿಡಿ ಒಳಗೆ. ಅವು ಹಾಳೆಗಳು ನಾನು ಜಮಾ ಮಾಡಿಟ್ಟೀನಿ.
ಇವೆಲ್ಲ ಹಿಂಗೆ ತೆಗೆದಿಟ್ಟಿ, ಇದು ಯಾರು ಇದು?
ಏನದದು?
ಯಾನ ನೋಡಿ, ನಿಂಗೆ ನೀನೇ ಇಟ್ಟಿರ್ತೀನಿ, ನಾ ಇರ್ತೀನಿ ಏನ್ ಮನ್ಯಾಗ?
ರೌದೈತೆ ಟಾಕೈತೆ.
ಹಾಂ.
ಮಂಡ ಗಂಡ ಅಂತಾರಲ್ರಿ, ಈ ಇಂಥವ್ರಿಗೆ ಅಂದಿರ್ಬೇಕು ಮಂದಿ. ಫ್ರಿಜ್ಜು ಹೊಲಸಾಗೈತ್ರಿ, ಹಂಗಾಗಿ ಅದು ಫ್ರಿಜ್ಜಿನಿಂದ ಸಾಮಾನುಗಳು ಬಿದ್ದಾವ. ಸ್ವಲ್ಪ ಆ ಕಡೆ ಈ ಕಡೆ ಗಜ್ಜಿ ಬಿಜಿ ಆಗೈತೆ ಅದು. ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಅದು ಪ್ಲಗ್ ತೆಗೀರಿ, ಮತ್ತೆಲ್ಲ ನಾನು ನೀಟ್ ಮಾಡಿ ಇಟ್ಟ ಮ್ಯಾಗ ಈ ಕಾಯಿಪಲ್ಯನ ಎಲ್ಲ ಚೆಕ್ ಕಲಾಸಾಗೈತ್ರಿ ಫ್ರಿಜ್ಜಿನೊಳಗೆ. ಇದು ಬೆಸ್ಟ್ ಟೈಮ. ಇವತ್ತು ಸೋಮವಾರ, ಯಜಮಾನ್ರದ್ದು ಅಂಗಡಿನೂ ಸುಟ್ಟಿ, ಮಕ್ಕಳು ಸಾಲಿನೂ ಸುಟ್ಟಿ.
ಎಲ್ಲ ಬೇಕಾದ ಹೋಗ್ತೀರ.
ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಜಯಂತಿ ನೋಡ್ರಿ, ಅದಕ್ಕಂತೇಳಿ. ಮತ್ತು ಅದನ್ನು ತೆಗೆದು ಮುಂದಕ್ಕೆ ಸರಸ್ರಿ. ಅದು ಅಳಗ್ಯಾಡಿಸಿದ್ರೆ ಅದು ಒಳಗಿನ ಲೈಟ್ ಬಂದ ಚಾಲು ಆಕತ್ತದ್ರಿ.
ನೀ ಕೂಡ ಫ್ರಿಜ್ ಪೂರ ಹೇಳ್ಕೊಂಡು
ಅಷ್ಟು ನನಗೆ ಒಂದೇ ಗ್ರಿಪ್ನ್ಯಾಗ ಅದು ನಿಂಗೆ ಸರ್ಸಕ್ಕಾಗಲ್ಲ ಮುಂದಕ್ಕೆ. ಅದಕ್ಕೆ ನೀವು ಒಂಚೂರು ಸರ್ಸ್ರಿ. ಇವತ್ತು ಮನ್ಯಾಗ ಅದಿರಿ ಅಂದ್ರೆ ಅವ್ರಿಗೆ ಹೇಳೋದಕ್ಕಿಂತ ನಾ ಮಾಡಿದ್ದೆ ಬೇಷ್ ಅನ್ಸುತ್ತೆ ನೋಡ್ರಿ. ಒಮ್ಮೊಮ್ಮೆ ಸಲ ತಲೆ ತಿಂದು ಬಾಲ ಉಳ್ಸಿಬಿಡ್ತಾರೆ ಮನೆಯವ್ರು. ಹಂಗಾತು ಹಿಂಗಾತು. ಈಗಿದ್ರ ಭಾಳ ತನ ಅದು ಫ್ರಿಜ್ ಚಾಲು ಮಾಡಿ ಡೋರ್ನು ಓಪನ್ ಮಾಡಿ ಫ್ರಿಜ್ ಚಾಲು ಇದ್ದ ಭಾಳ ತನ ಅದು ಕುಂದ್ರಬ್ಯಾಡ್ದ್ರಿ ಇಟ್ಕೊಂಡು.
ಏನೇ
ಅದೇನು ಲಗು ಲಗು ಆತದ್ರಿ ಕ್ಲೀನ್ ಮಾಡಕ್ಕೆ. ನಾ ಏದು ಒಟ್ಟ ಕೇಳವಲ್ರು.
ಅಪ್ಪ ಮಕ್ಕಳು ಒಂದು ಟೈಮ್ದಾಗ ಉಸಿರು ಮೂರು ಮಂದಿ ಒಂದಾಗ್ಬಿಡ್ತಾರೆ ನೋಡ್ರಿ ಫ್ರೆಂಡ್ಸ್. ಹೇಳಿ ದೊಡ್ಡ ಕೇಳಂಗಿಲ್ಲ,
ಅಳು ಅಳು ವಯರೇ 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 ವಯರೇ.
ತಮ್ಮದೇ ಖರೆ. ನಾ ಅದಕ್ಕೆ ಹೇಳ್ತೀನಿ, ವಯರ್ ಬಂದ್ ಮಾಡ್ರಿ, ರಿಸ್ಕ್ ತಗೋಬೇಡ್ರಿ ಅಂತ ಹೇಳ್ತೀನಿ.
ಇಲ್ಲಿ ಹಿಂಗೆ ಇಂಥದ್ದು ಯಾಂದ್ರೆ ಇಡಬೇಡ.
ಅದು ತೆಗಿಬೇಕಂದ್ರೆ ನಿಮ್ಗೆ ಹೇಳಿದ್ನಾ.
ನೋಡ,
ಒಂದಿನ ಮನ್ಯಾಗ ಏನ್ರ ಹೇಳಿದ್ ಮಾಡಕ್ ಹೋದ್ರಂದ್ರೆ 28 ಮಾತಾಡ್ತಾರ ನೋಡ್ರಿ. ನನ್ನ ಸರಿ ನಮ್ಮ ಅಪ್ಪಂದೇ ನೆನ್ಪು ಬರ್ತೈತಿ, ನಮ್ಮ ಅಪ್ಪನ ಹಂಗೆ ಇದ್ದ. ಅದೇನು ಮಾಡ್ತೀರಿ?
ಬಿಟ್ಟು ಬಿಡ್ತೆ ಸುಮ್ಮನೆ ಗರೀಬ್ ಮಂದಿಗಾರೆ.
ಗರೀಬ್ ಮಂದಿ ಕೊಡಕ್ಕೆ ಹೆಚ್ಚಾಗ್ಯದ.
ಯಾನ್ ಯೂಸ್ ಆಗಲ್ಲ ಸುಮ್ಮನೆ ಇಂಥವ.
ನೀವು ಬ್ರೆಡ್ ತಂದ್ರೆ ಯೂಸ್ ಆಗದಲ್ಲ, ನೀವು ಬ್ರೆಡ್ ತರ್ಲಾರ್ದ ಯೂಸ್ ಮಾಡಂದ್ರೆ ಹೆಂಗೆ ಮಾಡೋದು?
ಚಲೋ ಇಡೋದು ಬಿಟ್ಟು ಅದಕ್ಕೆ ಎಲ್ಲ ತಂದೆ ಒಕ್ಕಟನ್ ಯಾನ್ ಮಾಡೋದು?
ಸಂಧ್ಯಾ ಒಗಟ್ಟಿಲ್ಲ, ಯೂಸ್ ಮಾಡ್ಬೇಕಂತ ತೆಗ್ದೈತಿ. ನೀವು ಬ್ರೆಡ್ ತಂದಿಲ್ಲ, ಹಾಗೆ ಕೂತೈತೆ ಅದು. ಅದೇನು ಕುಕ್ಕರ್ ಐತೆ ಅಂದ್ ದಿನ ಯೂಸ್ ಮಾಡಕ್ಕೆ? ತಮ್ದಾರ ಹೇಳ.
ಹ್ಯಾಂಗ ಮಾಡ್ತಾರೆ ಹೇಳಿ ನೋಡೋದು.
ಬ್ರೆಡ್ ತೊಗೊಂಬರಿ, ಮಾಡ್ತೀನಿ ಸ್ಯಾಂಡ್ವಿಚ್. ಇವತ್ತು ತೊಗೊಂಡ್ಬರ್ರಿ, ಇವತ್ತು ಸುಟ್ಟಿ ಅದಲ್ಲ ಅದು. ಸ್ಯಾಂಡ್ವಿಚ್ ಮಾಡೋದ್ರಿ ಫ್ರೆಂಡ್ಸ್, ಸುಮ್ಮನೆ ತೊಗೊಂಬಂದಾರ ಅದನ್ನು. ಅದಕ್ಕೇನ ಏನೋ ಅಂಚಿನಾಗೆ ಚಲೋ ಆಗ್ತದ್ರಿ ಸ್ಯಾಂಡ್ವಿಚ್, ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ಅಂದು ತಲೆ ಬದಿರ.
ಸರ ಈಗ ತಿನ್ನಕ್ಕೆ ಒಳಗೆ ಹೋಗಿ ನೋಡ್ಕೊತಾರ.
ಬರ್ರಿ ಚಹಾ ಕುಡ್ದು ಮತ್ತೆ ಅದನ್ನ ಎಷ್ಟು ಕೆಲಸ ಮಾಡ್ತೀನಿ. ಇವಾಗ ಅಡುಗೆ ಮನೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಆಕಾರಗೈತಿ ಏನಂತಂತೇಳಿ. ಇವ್ರ ಅಪ್ಪ ಮಕ್ಕಳು ನನಗೆ ಇದನ್ನು ತೆಗೆದುಕೊಟ್ಟು ಮತ್ತು ಅವ್ರಿಗೆ ಕಾಯಿಪಲ್ಯ ತರಕ್ಕೆ ಹೋಗ್ಯಾರಿ. ಸುಮಾರು ದಿನ ಆಯಿತು, ಯಜಮಾನ್ರಿಗೆ ಆಲ್ರೆಡಿ 2 ತಿಂಗಳ ಮ್ಯಾಗಾಯಿತು, ಅವರು ತಂದಿರಲಿಲ್ಲ. ನಾನೇ ಹೋಗ್ತಿದ್ದೆ, ನಾನೇ ತೊಗೊಂಡು ಬರ್ತಿದ್ದೆ. ಸೊ ಇವಾಗ ಏನೈತಿ ಬರ್ರಿ ಅಡುಗೆ ಮನೆ ವಿಚಾರ ಸಮಾಚಾರ ಎಲ್ಲ ಹೆಂಗಾಗೈತಿ ತೋರಿಸ್ತೀನಿ. ಕೂದಲು ಉದ್ದು ಬರ್ತಾ ಇದ್ದಾವು, ಹಾಗೆ ಸ್ವಲ್ಪ ಪಿಂಡ್ ಅಂತ ಅನ್ಸಕತ್ತಾವು, ಮತ್ತು ಕಲರು ಕೂಡ ಬ್ಲ್ಯಾಕ್ ಥರ ಆಗಿದೆ ನನ್ನ ಕೂದಲ. ಸೊ ಅಗಸೆ ಬೀಜದ ಲಿಕ್ವಿಡ್ ಜೆಲ್ ಮಾಡಿಕೊಂಡು ನೀವು ಕೂಡ ಹಚ್ಕೋರಿ, ಈಸಿ, ರೊಕ್ಕನೂ ಭಾಳ ಖರ್ಚಿಲ್ಲ, ಮತ್ತು ಮನ್ಯಾಗನೇ ಆರಾಮಾಗಿ ನ್ಯಾಚುರಲಾಗಿ ರಿಸಲ್ಟ್ ಸಿಗ್ತೈತಿ. ಸ್ವಲ್ಪ ಲೇಟ್ ಆಗ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಒಳ್ಳೆ ಫೀಡ್ಬ್ಯಾಕ್ ಅಂತಲೇ ಅಂದ್ರೆ ರಿಸಲ್ಟ್ ಬಂದೇ ಬರ್ತದ್ರಿ. ನೀವು ಕೂಡ ನೋಡಿರಿ, ಟ್ರೈ ಮಾಡಿರಿ ಫ್ರೆಂಡ್ಸ. ಕಾಯಿಪಲ್ಯ ಏನು ಜಾಸ್ತಿ ಇಲ್ಲ ಅಂತ್ರಿ ಇವತ್ತು, ಹಾಗಾಗಿ ಲಗುಟ್ ಬಂದ್ರು ಅವರು. ನಾನು ಸ್ವಲ್ಪ ಶಾರ್ಟ್ಸ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದೆ. ಇವಾಗ ನೋಡ್ರಿ ಫ್ರಿಜ್ಜಿನ ಮ್ಯಾಗ ಇಷ್ಟೆಲ್ಲ ಅಂದರೆ ಎಲ್ಲ ಗಬಳ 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 ಆಗ್ಬಿಟ್ಟೈತಿ. ಫ್ರಿಜ್ ಇಲ್ಲಿ ಇಟ್ಟರೆ ಯಜಮಾನ್ರು ವಯರ್ ಅಂತೂ ನೋಡ್ರಿ ಇಷ್ಟು ಉದ್ದ ಐತಿ. ಈ ಮನೆ ಬರುವಾಗ ಮತ್ತು ಹೊಸದು ಇದು ಮಾಡಿ ಹಾಕ್ಸಿರು, ಎಲ್ಲ ಜಾಯಿಂಟ್ ಮಾಡಿ ಕಾಣಿಸ್ತಿರ್ಬೋದು ನಿಮಗೆ. ಅಷ್ಟು ಎಲ್ಲ ಐತಿ ನೋಡ್ರಿ. ಈಗ ಇದನ್ನೆಲ್ಲ ನೀವು ಕ್ಲೀನ್ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ ನನಗಂತ್ರೂ. ಪ್ಲಾಸ್ಟಿಕ್ನೇ ಜಾಸ್ತಿ ಅದಾವ್ರಿ ಫ್ರೆಂಡ್ಸ, ಯಾಕಂದ್ರೆ ಇಲ್ಲಿ ಏನರ ಮುಸ್ರಿ ಗಿಸ್ರಿ ಇತ್ತು ಮಾಡ್ತಂದ್ರೆ ಅದನ್ನ ಅದ್ರೊಳಗೆ ಹಾಕಿಡಕ್ಕೆ ಬರ್ತಾ ಇಲ್ಲ ಕಾಯಿಪಲ್ಲೆ ಹಾಕಿಡಕ್ಕೆ ಬರ್ತಾ ಅಂತ ಹಂಗೆ ಸುಮ್ಮ ಜೀವ ಯಾವುದಕ್ಕೂ ಇದು ಇಲ್ಲ ನೋಡ್ರಿ.
ಹಂಗೆ ಯಾಕೆ ಒಕ್ಕಟ್ಬೇಕಂತ ಅನಿಸ್ತೈತಿ. ಹಂಗಾಗಿ ತೆಗೆದು ಹಿಡ್ದ ಹಿಡ್ದ ಹಂಗಾಗಿ ಎಲ್ಲ ಅಂದ್ರೆ ಎಲ್ಲ ತುಂಬಿ ಹೊಲಸದಂಗೆ ಆಗ್ಬಿಟ್ಟಿತ್ತು. ಈಗ ಇದನ್ನು ಕ್ಲೀನ್ ಮಾಡೋಕೆ ಟೈಮ್ ಹಿಡಿತೈತಿ, ನೋಡೋಣ. ಇದನ್ನೆಲ್ಲ ಕ್ಲೀನ್ ಮಾಡಿ ನಿಮ್ಮ ಜೊತೆಗೆ ಸಿಗ್ತೀನಿ. ಒಂದು ಸುಪ್ಲಿ ತುಂಬಿ ತಳಗೆ ಈ ಥರ ಡಸ್ಟ್ ಬಂತು ನೋಡ್ರಿ ಫ್ರೆಂಡ್ಸ. ಅವಾಗವಾಗ ಕಸ ಹುಡುಕ್ತಾ ಇರ್ತೀನಿ ಫ್ರಿಜ್ಜಿನ ತಳಗ, ಬಟ್ ಫುಲ್ ಹಿಂದೆಲ್ಲ ಒಂಥರ ಜೀಡಿಗಟ್ಟಂಗಾಗಿ ಧೂಳು ನೋಡ್ರಿ ಎಷ್ಟು ಜಮಾ ಆಗ್ಬಿಟ್ಟೈತೆ ಅಂತೇಳಿ. ಇವು ಈಗ ಗ್ರೀನ್ ಇದ್ರೊಳಗೆ ಬ್ಯಾಗ್ನೊಳಗೆ ಸ್ವಲ್ಪ ಈ ಥರ ಸಣ್ಣ ಸಣ್ಣ ಬ್ಯಾಗ್ಗಳದೆಲ್ಲ ತೆಗೆದಿಟ್ಟಿದ್ದೀನಿ ರೀ. ಪ್ಲಾಸ್ಟಿಕ್ಕು ಮತ್ತು ಅರ್ಬಿವು ಏನರ ತೊಗೊಂಬಂದಾಗ ಅದ್ರ ಕೂಡ ಕೊಟ್ಟಿರ್ತಾರೆ ನೋಡ್ರಿ. ಹಿಂಗೆ ಎದಕ್ಕಾರ ಬೇಕಾಗುತ್ತೆ ಬೇಕಾಗುತ್ತೆ ಅಂತ ಇಟ್ಟು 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 ಅಷ್ಟೆಲ್ಲ ಇದಾಗ್ಬಿಟ್ಟಿತ್ತು. ಅವೆಲ್ಲ ಪ್ಲಾಸ್ಟಿಕ್ಕು ಪೇಪರು ಯೂಸ್ ಆಗಲಾರ್ದು ಅಂಥವೆಲ್ಲ ಅದ್ರೊಳಗೆ ಹಾಕಿಟ್ಟೀನಿ. ಮತ್ತು ಇವನ್ನೆಲ್ಲ ಈಗ ಮಡಿಚಿ ನೀಟಾಗಿ ಇಡ್ತೀನಿ ರೀ ಬೇರೆ ಕಡೆ. ಅದನ್ನೇನೈತಿ ಹಿಂಗೆ ಒಲೆ ಉಪ್ಪುಟ್ಟು ಮಾಡೋಕೆ ಯೂಸ್ ಆಗ್ತಾವ್ರಿ ಅವೆಲ್ಲ. ಹಳೆ ಮನೆಗಿದ್ದ ತೆಗೆದಿಟ್ಟು ನಾವಲ್ಲೇ ಹಚ್ತಿದ್ದೆ. ಈಗ ಕೈತಾ ಮಮ್ಮಿಯವ್ರ ಮನೆಗೆ ಇವ್ರು ಬರ್ತಾರೆ ರೀ, ಮನೆ ಕೆಲಸದವರು, ಅವ್ರು ಕೊಟ್ಬಿಡ್ತೀನಿ. ಅವ್ರು ಒಲೆ ಇವು ಹಚ್ತಾರೆ ಅವ್ರ ಕಟ್ಗೆ ಒಲೆ, ಹಂಗಾಗಿ ಅದು ಅವ್ರಿಗೆ ಕೊಟ್ಬಿಡ್ತೀನಿ. ಇದನ್ನಿಷ್ಟು ಮಡಿಚಿಟ್ನಿ ಅಂದ್ರೆ ಸ್ವಲ್ಪ ನೀವು ಅಂತ ಅನ್ನಿಸ್ತದೆ ರೀ. ಆ ಬಾಜು ಈ ಬಾಜು ಎರಡು ಬಾಜು ಫ್ರೀ ಆಗಿಬಿಟ್ಟೈತೆ ರೀ. ಫ್ರಿಜ್ ಇವತ್ತು ಭಾಳ ಚಂದ ಕಾಣ್ಸಕತ್ತೈತಿ. ಸ್ವಲ್ಪ ನೀಟಾಗಿ ಒರೆಸ್ಕೊಂಡೀನಿ. ಒಳಗೆ ಇನ್ನೊಂದು ಸರಿ ಒರೆಸ್ಕೋಬೇಕ್ರಿ. ಮ್ಯಾಗ ಇವು ಇಟ್ಟೀನಿ, ಸದ್ಯಕ್ಕೆ ಇಟ್ಟೀನಿ. ಆಮೇಲೆ ಅದಕ್ಕೆ ಮತ್ತೆ ಚಲೋತ್ನಾಗ ಒಂದು ಜಾಗ ಮಾಡ್ತೀನಿ ರೀ. ಸ್ವಲ್ಪ ಪ್ಲಾಸ್ಟಿಕ್ ನೋಡ್ರಿ, ಆ ಕಡೆ ಎಲ್ಲ ಇಷ್ಟೆಲ್ಲ ಪ್ಲಾಸ್ಟಿಕ್ಗಳು ಹಿಂದೆ ಬಿದ್ದಿದ್ದು ನೋಡ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಇವನ್ನೆಲ್ಲ ನೀಟಾಗಿ ತೊಳೆದು ಮತ್ತು ಅದಕ್ಕೊಂದು ಜಾಗ ಸೆಟ್ ಮಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಆ ಕಡೆ ಈ ಕಡೆ ಅಂತ ಅನ್ನಿಸ್ತೈತೆ ಜಾಗ. ಇದೂ ಕೂಡ ಭಾಳ ದಿನ ಆಗೈತೆ ರೀ. ಇವನ್ನೆಲ್ಲ ಸಾಮಾನುಗಳು ತೆಗೆದು ಮತ್ತು ಸ್ವಲ್ಪ ಒದ್ದೆ ಅರ್ವಿ ಮಾಡಿ ಒರೆಸಿ ಮತ್ತೆ ಇಡ್ಬೇಕು ರೀ ಫ್ರೆಂಡ್ಸ್. ಅವಾಗ ಅವಾಗ ಸ್ವಲ್ಪ ಕೈ ಆಡ್ಸ್ಕೊಂತ ಇರ್ಬೇಕು ಅಡ್ಗೆ ಮನ್ಯಾಗ, ಇರ್ಲಿಕ್ಕಂದ್ರೆ ಸ್ವಲ್ಪ ಜಾಸ್ತಿ ಅಂದ್ರೆ ಜಾಸ್ತಿ ಧೂಳಾಗ್ಬಿಡ್ತೈತೆ ರೀ. ಈಗ ಇದನ್ನೆಲ್ಲ ಕಸ ಹುಡುಕೊಂಡಿನಿ, ಉಳ್ದದ್ದು ಕೆಲಸ ನೋಡೋಣ ಬರ್ರಿ. ಕಾಯಿಪಲ್ಲೆ ಏನೇನು ತೊಗೊಂಡಾರ ನೋಡೋಣ ಬರ್ರಿ. ಸದ್ಯಕ್ಕೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡೆ. ಈಗ ಇಲ್ಲಿದ್ದೇನೆ ಎಲ್ಲ ಅಷ್ಟು ಒಳಗಡೆ ಪಾರ್ಸಲ್ ಮಾಡ್ತೀನಿ. ಅಲ್ಲಿದ್ದಲ್ಲಿ ಅಂದ್ರೆ ಸ್ವಲ್ಪ ಏ ಪಿಲ್ಲ ಉಳ್ಳಾಗಡ್ಡಿ ಟ್ರೈ ತೊಂಬ, ಉಳ್ಳಾಗಡ್ಡಿ ಟ್ರೈ ತೊಂಬ, ತಳಗೊಂದು ಫರ್ನಿಚರ್ ತಳ ಸಾವಕಾಶ ಎಳ್ಕೊಂಬ ಅದನ್ನ. ಟಮಾಟೆ ಹೆಂಗ್ ಕಿಲೋ ಇದ್ದು? ಟಮಾಟೆ ಪಪ್ಪ ಹೋಗಿದ್ದೀನಿ.
हा.
ಮತ್ತು ಟಮಾಟೆ ಹೆಂಗ್ ಕಿಲೋ ಇದ್ದು?
मी ऐकलंच नाही.
ಬಟಾಟಿ ತೊಗೊಂಬಂತ ಈಗ ಬಟಾಟಿ ತರೋದು ಸಾಲ್ತಾವ ಇವು? 4 ಕಿಲೋ ತೊಗೊಂಬಂದೇನ್ರಿ ಬಟಾಟಿ. ವೇಪರ್ಸ್ ಮಾಡಕ್ ಬರ್ತದ ಬಟಾಟಿ ಚಿಪ್ಸ್ ಅಂತೇಳಿ ಒಂದೇ ಕಿಲೋ ತಂದಾರ. ಅದು ಇಟ್ಟಿಟ್ಟದ ನೋಡ್ರಿ, ಎದಕ್ಕಾಗಲ್ಲ ಅವು ಯೂಸ್ ಮಾಡೋಕ್ಕಾಗಲ್ಲ ನಾವು. ಒಟ್ಟು ಪಪ್ಪ ಒಟ್ಟು ಏನ್ ಕೇಳಿದೆ ಏನು ಯಾವಾಗ ನೋಡ್ರಿ ಹಣ್ಣು ಹಚ್ಕೊಂಡು ನಿಂತು ಬಿಡ್ತಾರ.
ಮನ್ಯಾಗ ಮಾಡ್ತೀನಿ ರೀ ನಾನು ಇಟು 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 ನನ್ಗೆ ಯಾವಾಗ ಇದಾಗುತ್ತೆ ಅವಾಗ. ಅದ್ಯಾಕ ಇದ್ಯಾಕ ತಿನ್ನಾಕಾರ ಎಲ್ಲ ಎಲ್ಲ ಮಾಡಿ ಹದ ಮಾಡಿ ತಿನ್ನಕ ಉಣ್ಣಕ್ ಕೊಟ್ಟಾಗ ಚಲೋ ಆಗ್ಯಾವ ಚಲೋ ಆಗ್ಯಾವ ಅಂತಿರ್ತಾರ. ಅದು ಏನು ತಿಂದು ಮಾಡಾಕ ತರದಾರ ಪಟಕ್ಕನ ಹೇಳಾನೆ ತರದಂತೂ ಇಲ್ಲ ಇಲ್ಲ. ಟಮಾಟ್ ಮಸ್ತ್ ಅದಾವ್ರಿ, ಕೆಂಪಗ ಜವಾರಿ ಟಮಾಟಿ. ಸ್ವಲ್ಪ ನೀರು ರಸ ಬತ್ತಿದಂಗನೆ ಆಗ್ಬಿಡ್ತಾವ್ರಲ್ಲ ಊಟ. ಮುಳುಗಾಯಿ ಅಂತೂ ಮಸ್ತ್ ಅದಾವ ನೋಡ್ರಿ ಫ್ರೆಂಡ್ಸ್. ಅಡುಗೆ ಮಾಡಕ್ ಬರ್ತದ. ಪಾವು ಕಿಲೋ ತೊಗೊಂಡ್ ಬಂದಾರ ನೋಡ್ರಿ. ಏನು ಸಿಕ್ಕಿಲ್ಲ ಅಂತ ಅಂದ್ರು, ಬಟ್ ಮೇನ್ ಮೇನ್ ಏನೇನು ಬೇಕು ಅದು ತೊಗೊಂಡ್ ಬಂದಾರ, ಸಾಕು ನನಗಂತೂ. ಗೊತ್ತಾ ಕರಿಬೇವು ನೋಡ್ರಿ ಎರಡು ಕೂಡ ಮೋಸ್ಟ್ಲಿ ಎರಡು ಕೂಡ 10 ರೂಪಾಯಿ ತೊಗೊಂಡ್ ಬಂದಿದ್ದಂಗೆ ಅದಾರ. ನಮ್ಮ ಹುಲಿ ಹಿರಾಯರು ರಿಯಲಿ ತಂದು ಕೊಟ್ರು ನೋಡ್ರಿ. ಇವ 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 ಇಲ್ಲ ವೇಪರ್ಸ್ ಮಾಡೋಕ್ ತಗೋಪಪ್ಪ ಅನ್ಬೇಕಿಲ್ಲ ನೀನಾರ. ಬಟಾಟೆ ಏನ್ ಎಲ್ಲ ಟೈಮ್ದಾಗೂ ಸಿಗ್ತಾವ. ಆಪು ನಿಮ್ಗೆ ತಿನ್ನಕ್ ಬೇಕಿಲ್ಲ ವೇಪರ್ಸ್? ಬಟಾಟೆ ತಗೋಪಪ್ಪ ಅನ್ಬೇಕಿಲ್ಲ.
ಬಿಸ್ಲಕ್ಕೆ ಯಾಕ?
1 ಕಿಲೋ ಸಾಲ್ತಾವ ನಾವು ಬರಂಗಿಲ್ಲ ವೇಪರ್ಸ್ ಮಾಡಕ್ ಬಾಸನ್ನು ಪಲ್ಯ ಮಾಡಕ್ ಕೊಡ್ತಾವ ನೋಡು ಬರೀ. ಇದು ತೆಗೆದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಟಮಾಟಿ, ಬದ್ನಿಕಾಯಿ ಇದ್ರ ತಗೊಂಬಂದಾರ ನೋಡ್ರಿ. ಮಾರ್ಟಿಗೆ ಅಂತಾರ ನೀ ಅಂತಂದು ಬದ್ನಿಕಾಯಿ ಅಂತೇಳಿ ಈಗ ಬದ್ನಿಕಾಯಿ ತಗೊಂಬಂದಾರ. ಓಕೆ, ಮತ್ತೆ ಸಿಗೋಣ. ಇವಾಗ ತೊಗರಿ ಬೇಳೆ ಒಂದು ನಾಲ್ಕೈದು ಸರಿ ತೊಳೆದೀನಿ ರೀ. ತೊಳೆದು ಚೂರು ನೀರು ಹಾಕಿನಿ. ಸದ್ಯಕ್ಕೆ ನೋಡ್ರಿ ಟಮಾಟಿನೂ ಕೂಡ ಥರ ಧೂಳು ಧೂಳದಂಗೆ ಆಗಿದ್ದು ರೀ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ತೊಳೆದೀನಿ. ಈ ಬ್ಯಾಸ್ಗಿಗೆ ಲಗುಟ್ ಬೆಂಡದಂಗೆ ಆಗಿಬಿಡ್ತಾವ್ರಿ. ಒಂದು 2-3 ದಿನ ಮ್ಯಾಗಾಗನ ಟಮಾಟಿ ಬೆಂಡದಂಗೆ ಆಗ್ಬಿಡ್ತಾವೆ. ಚಲೋ ಇದ್ದಾಗನೇ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರಾಯ್ತು ಅಂತೇಳಿ. ಸೊ ಇವಾಗ ಹಾಗೆ ಕೊತ್ತಂಬರಿ ನೋಡ್ರಿ, ಕೊತ್ತಂಬರಿನ ಸೋಸಿನಿ, ಸೋಸಿ ತೊಳೆದು ಈ ಥರ ಕಾಟನ್ ಅರ್ಬಿ ಒಳಗೆ ಕೊತ್ತಂಬರಿ ಕರಿಬೇವು ಎರಡೂ ರೀ ಕಾಟನ್ ಅರ್ಬಿ ಒಳಗೆ ಈ ಥರ ಸುತ್ತಿಟ್ಟಿನಿ ರೀ. ನೀರಿಂದ ತ್ಯಾವೆಲ್ಲ ಹೋಗುತ್ತೆ ಅಂತೇಳಿ ಫ್ರೆಶ್ ಫೀಲ್ ಅಂತ ಅನಿಸ್ತದೆ ರೀ. ಜಾಸ್ತಿನೇ ಇಲ್ಲ, ಸ್ವಲ್ಪ ಐತಿ, ಹಂಗಾಗಿ ತೊಳೆದು ಇಡ್ಬೋದು. ಭಾಳ ಇತ್ತಂದ್ರೆ ತೊಳೆದು ಇಡಲ್ಲ ರೀ, ಹಂಗೆ ಸೋಸಿಟ್ಟಿರ್ತೀನಿ. ಬೇಕು ಬೇಕಾದಾಗ ಹಂಗೆ ಕ್ಲೀನ್ ಮಾಡಿ ಯೂಸ್ ಮಾಡಿದ್ರೆ ಆಯ್ತು ಅಂತೇಳಿ. ಈಗ ಟಮಾಟಿ ಹೋಳು ಹಾಕ್ತೀನಿ ರೀ, ಬ್ಯಾಳೆ ಕುದಿಯಕ್ಕೆ ಇಡ್ತೀನಿ. ಭಾಳ ದಿನ ಆಗೈತೆ ರೀ ಮಸಾಲೆ ದೋಸೆನೇ ಮಾಡಿರಲಿಲ್ಲ, ಬರೀ ಪಡ್ಡು ಇದೇ ಮಾಡೋದಾಗೈತಿ. ಹಾಗಾಗಿ ಈಗ ದೋಸೆ ಮಾಡಬೇಕು. ಅದಕ್ಕೆ ಈ ಸದ್ಯಕ್ಕೆ ನಾನು ಅಳತೆ ಮಾಡಿ ನಿಮ್ಗೆ ತೋರ್ಸಕತ್ತೀನಿ ನೋಡ್ರಿ. 2 ಬಂದು ಚೆಲ್ತಿದ್ವಿಲ್ಲ ಅಕ್ಕಿ,
ಹ್ಮ್ ಹಾ.
3 4 ಗ್ಲಾಸು ಅಕ್ಕಿ ತೊಗೊಳತ್ತೀನಿ ರೀ ಫ್ರೆಂಡ್ಸ್. ಈ ಸದ್ಯಕ್ಕೆ ಒಂದು ಸ್ವಲ್ಪ ಸ್ವಚ್ಛ ಮಾಡ್ತೀನಿ ರೀ. 4 ಗ್ಲಾಸ್ ಅಕ್ಕಿಗೆ 1 ಗ್ಲಾಸು ಉದ್ದಿನಬೇಳೆ ಹಾಕಕತ್ತೀನಿ ನೋಡ್ರಿ. ಜೊತೆಗೆ ನೋಡ್ರಿ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಇರ್ಬೇಕ್ರಿ ಕಡ್ಲೆಬೇಳೆ ಹಾಕಕತ್ತೀನಿ. ಅರ್ಧ ಗ್ಲಾಸಿನ್ಕಿಂತ ಕಡಿಮೆ ಇರಬೇಕು. ಒಂದು 2 ಚಮಚದಷ್ಟು ನಾನು ಅಷ್ಟ ತಿಂತೀನಿ ನೋಡ್ರಿ. ಅದರಿಂದ ಒಂದು 2 ಚಮಚ ಆಗೋಷ್ಟು ಮೆಂತ್ಯಕಾಳು ಹಾಕೊಳತ್ತೀನಿ. ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಇದನ್ನು ನೆನೆಯಕ್ಕೆ ಬಿಟ್ಟು ಬಿಡಮಂತ್ರಿ. ಈ ಸದ್ಯಕ್ಕೆ ನಾನು ನಮ್ಮ ಮನೆಯೊಳಗೆ ಜೀರಾ ರೈಸ್ ಮಾಡತ್ತೀನಿ ರೀ. ನನ್ನ ಮಕ್ಳಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ಒಳ್ಳೆಯದನ್ನು ಕೂಡ ನೋಡ್ರಿ ಫ್ರೆಂಡ್ಸ. ಇವಾಗ ಒಂದು ಚಮಚದಷ್ಟು ಜೀರಿಗೆ ಹಾಕೀನಿ ರೀ. ಅದಕ್ಕೆ ಚಕ್ಕಿ, ಲವಂಗ ಮತ್ತು ಒಂದು ಹೂವು ಮತ್ತು ಈಗ ಬಿರಿಯಾನಿ ಎಲೆ ಹಾಕಾಕತ್ತೀನಿ ರೀ. ಈಗೇನೈತಿ, ಒಂದು ಕಡ್ಡಿ ಕರಿಬೇವು ಹಾಕ್ತೀನಿ. ಹಂಗೆ ಕೊತ್ತಂಬರಿ ನೋಡ್ರಿ. ಇದು ಜೀರಾ ರೈಸಿಗೆ ನೋಡ್ರಿ ಫ್ರೆಂಡ್ಸ್ ಮಾಡಕತ್ತಿದ್ದು. ಆ ಕಡೆ ಬ್ಯಾಳ ಕುದ್ದೈತ್ರಿ. ಗಾಳಿ ಭಾಳ ಅಂದ್ರೆ ಭಾಳ ಬಿಡಕತ್ತದ. ಸ್ವಲ್ಪ ಒಂದು ನಿಮಿಷ ಎಣ್ಣೆ ಫ್ರೈ ಅಲ್ರಿ. ಇಲ್ಲಿ ನೋಡ್ರಿ, ಈ ಸದ್ಯಕ್ಕೆ ನಾನು ಅಕ್ಕಿಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಇಟ್ಕೊಂಡಿನಿ. ಡೈರೆಕ್ಟಾಗಿ ಈಗ ಈ ನೀರನ್ನು ಅಳತಿ ಮಾಡಿ ಇಟ್ಕೊಂಡು ನೋಡ್ರಿ. ಅವನ್ನ ಇದ್ರೊಳಗೆ ಹಾಕಂಬ್ರಿ. ಇದ್ರೊಳಗೆ ಹಾಕೋನು ಇದು ಕುದಿ ಬಂತಂದ್ರೆ, ಈ ನೀರು ಸ್ವಲ್ಪ ಕುದಿ ಬಂದು ಅಂದ್ರೆ ಈ ಅಕ್ಕಿ ಹಾಕ್ಬಿಡೋಣ. ಅಂದ್ರೆ ಉದುರಾಗಿ ಚೆನ್ನಾಗಿ ಬರ್ತೈತ್ರಿ ಜೀರಾ ರೈಸ್. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಮಂತ ಅನ್ನಕ್ಕೆ. ಸ್ವಲ್ಪ ಕುದಿ ಬಂದ್ಮ್ಯಾಗ ಅಕ್ಕಿ ಹಾಕಿ ಒಂದು ಉಗಿ ಕುದ್ಬಿಟ್ರೆ ಜೀರಾ ರೈಸ್ ರೆಡಿ ಆಗುತ್ತೆ ನೋಡ್ರಿ. ಇಷ್ಟ ಸಿಂಪಲ್. ಇದು ನನ್ನ ಪ್ರಕಾರ ನನ್ನ ಸ್ಟೈಲ್ ಒಳಗೆ ಜೀರಾ ರೈಸ್. ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಸಾರಿಗೆ ರೀ ಸದ್ಯಕ್ಕೆ ದಾಲ್ ಥರ ಮಾಡ್ತೀನಿ ರೀ. ಅಂದ್ರೆ ಈ ಕಡೆ ಚಪಾತಿಗನ ಆಗಿರ್ಬೇಕಾ, ಈ ಕಡೆ ಜೀರಾ ರೈಸಿಗನ ಆಗಿರ್ಬೇಕಾ, ಆ ಥರ. ಇವಾಗ ಇಲ್ಲ ಕಸಬರಿ ತಗೋದಿಟ್ಟು ಕಸ ಹೊಡಿ, ಸ್ವಚ್ಛ ಸ್ವಚ್ಛ ಕಸ ಹೊಡಿ. ಇವ್ರಿಗೆ ಸುಮ್ ಖಾಲಿ ಅಡ್ಡಾಡಕ್ ಬಿಟ್ನಂದ್ರ ಭಾಳ ನಾಟಕ ಮಾಡ್ತಾರ್ರಿ ಇವ್ರ ಮಕ್ಕಳು. ಇವ್ರಿಗೆ ಬೇಸ್ನಾಗ ಒಂದು ದಂಧೆ ಹೇಳಿದ್ನಿ ಅಂದ್ರ ಅದ್ರಾಗ ಸ್ವಲ್ಪ ಬಿಸಿ ಇರ್ತಾರ, ನನಗೆ ಕಿರಿಕಿರಿ ಕಮ್ಮಿ ಆಗುತ್ತೆ. ಹೋಲ್ ಬಿಡು ಸುಮ್ಮ ಆಡ್ಲಿ, ಮನ್ಯಾಗ ಸೂಟಿ ಐತಿ ಮಕ್ಕಳಂತ ನಾ ಮಾಡಕ್ ಹೋದ್ರ ತಗೋ ಕಸ್ಬರ್ಗಿ. ಬೆಳ್ಳುಳ್ಳಿ ಸುಲಿಯಕ್ ಉಗುರು ಇರ್ಬೇಕು ನೋಡ್ರಿ. ಉಗುರು ಇರ್ಲಿಕ್ಕಂದ್ರ ಅಯ್ಯಪ್ಪ ಒಂಥರ ಈ ಬ್ಯಾಸ್ಗಿಗೆ ಒಂದು ಚುರು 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 ಅನ್ನಂಗೆ ಆಗ್ಬಿಡ್ತದ. ನೀವೇನು ಮಾಡಿ ನಿಮ್ಮ ಮನ್ಯಾಗ ಅಡುಗೆ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್.
ಈಗ ಒಂದು ವಿಡಿಯೋ ಪಬ್ಲಿಷ್ ಕೊಟ್ಟೀನಿ ರೀ ಫ್ರೆಂಡ್ಸ. ಮನ್ಯಾಗ ಇರ್ತೀವಿ ಅನ್ನೋದು ಮಂದಿ ಕಾಣಿಸ್ತೈತಿ, ನಮ್ಮ ಕೆಲಸ ಮಾಡೋದು ಮಂದಿ ಕಾಣಿಸಲ್ಲ ನೋಡ್ರಿ. ಕೆಲವ್ರು ಹೆಂಗ್ ಮಾಡ್ತಾರಪ್ಪ ಅಂದ್ರ ನಮ್ಮವರೇ ಇರ್ತಾರ, ಮತ್ತು ದೂರಿನವ್ರು ಬಿಡ್ರಿ. ನಮ್ಮ ಪ್ಲಸ್ ಪಾಯಿಂಟ್ ಏನೈತ್ಲ ಅದನ್ನ ಕೊಂಡಾಡೋದು ಸುಳ್ಳ ಸುಳ್ಳ. ಆದ್ರೆ ನಮ್ದು ಎಲ್ಲರೂ ಒಂದು ಮೂಲೆ ಒಂದು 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 ಪಾಯಿಂಟ್ನಷ್ಟು ನಮ್ದು ಮೈನಸ್ ಪಾಯಿಂಟ್ ಇತ್ತಂದ್ರ ಅದನ್ನ ಹೈಲೈಟ್ ಮಾಡಿ ನಮ್ಗೆ ಬೇಜಾರು ಮಾಡಕ್ ನಿಂತು ಬಿಡ್ತಾರ. ಏನು ಮಾಡೋದ್ರಿ ಫ್ರೆಂಡ್ಸ, ಹಣೆ ಬಾರ ಹೆಣ್ಮಕ್ಳದು ಚಂದ ಇದ್ದಾರ್ದು ಚಂದ ಇರುತ್ತಾ. ಒಬ್ರಿಗೆ ಒಬ್ಬೊಬ್ಬ ಹೆಣ್ಮಕ್ಳು ಇಡೀ ಮನಿನೇ ನಡೆಸ್ತಾರ ಜವಾಬ್ದಾರಿ ತಗೊಂಡು, ಅಂಥವ್ರಿಗೇನೆ ಭಾಳ ಬರವ್ರಿ. ಏನೂ ಇಲ್ಲಾರ್ದ ಸುಮ್ ಗಂಡನ ರೊಕ್ಕ ತೊಗೊಂಡ್ ಚೈನಿ ಉಡಾಸ್ಕೊಂತ ಒಬ್ಬೊಬ್ಬರೇ, ಎಲ್ಲಾರು ಅಂತಲ್ಲ. ಅಂದ್ರ ಅಂಥ ಹೆಣ್ಮಕ್ಳು ಅಂಥ ಹೆಂಡ್ರದ್ರ ಸಿಗ್ಬೇಕು ಗಂಡದಿರಿಗೆ. ಮನೆ ಹಿಡ್ಕೊಂಡು 10 ರೂಪಾಯಿ ಉಳಿಸ್ಕೊಂತ ದಿನ ನಾ ಹೊರಗೆ ಹೋದ್ರು 10 ರೂಪಾಯಿದ್ ವಿಡಿಯೋ ಮಾಡ್ಕೊಂಡು ಮನೆಗೆ ಬರ್ತೀನಿ. ಲುಕ್ಸಾನ್ ಅಂತೂ ಮಾಡಂಗಿಲ್ಲ, ಖಾಲಿ ಉಪ್ರಟ್ಟಿ ಫಾಲ್ತುಗಿರಿ ಖರ್ಚು ಅಂಕರು ಮಾಡೋದೇ ಇಲ್ಲ. ಇನ್ನ ಇದ್ದದ್ರೊಳಗ ಏನಿರುತ್ತೆ ಅದನ್ನ ಹೋಲ್ ಬಿಡು ಅಂತೇಳಿ ಏನಾದ್ರು ತರದಿತ್ತಂದ್ರ 4 ದಿನ ಮುಂದಕ್ಕೆ ತಳ್ಕೊಂತ ಹೋಗ್ತೀನಿ ನಾನೇ. ಹೋಲ್ ಬಿಡು ಇವತ್ತಂದ್ರ ಲಗುಟ ಆಗುತ್ತೆ, ಇನ್ನ 4 ದಿನ ಬಿಡ್ತಂದ್ರ 4 ದಿನ ಮುಂದೆ ಹೋಗ್ತಾವ ಅಂತೇಳಿ. ಅಂತ ಹೆಂಡ್ರದ್ರ ನನ್ನ ಗಂಡಗೆ ಸಿಗ್ಬೇಕಾಗಿತ್ತು ರೀ. ಬೇಸ್ನ್ಯಾಗ ಬೇಸಕ್ಕಿತ್ತವ್ರಿ ಅಂಥವ್ರಿದ್ರ. ಇರ್ಲಿ ಅಂತೇಳಿ ನಾವು ದಕ್ಕಿಸ್ಕೊಂಡು ಹೋಗ್ತೀವಿ ಎಲ್ಲದಕ್ಕೂ. ಅವ್ರಿಗೆ ಸರಿಗೆ ಬರಂಗಿಲ್ಲ ಮಮ್ಮಿ. ತಮ್ಮ ಮನೆ ಹೆಣ್ಮಕ್ಳು ನಮ್ಮಂಗೆ ನಡೀತಿರಂಗಿಲ್ಲ ಫ್ರೆಂಡ್ಸ್. ಎಲ್ಲರ ಮನೆ ಹೆಣ್ಮಕ್ಳು ಆದ್ರೆ ಅಷ್ಟೇ ಇರ್ತಾರಲ್ಲ. ಟ್ರೈಪಾಡ್ಗೆ ಹಾಕಿ ವಿಡಿಯೋ ಮಾಡತ್ತೀನಿ ರೀ. ಸ್ವಲ್ಪ ಎದ್ದು ಕುಂತ ಅಂದ್ರೆ ನನಗೂ ಬ್ಯಾಸರ ಆಗ್ಬಿಡ್ತು ಒಂದೊಂದು ಸರಿಗೆ. ವಿಡಿಯೋ ಮಾಡೋದಂದ್ರೆ ಏನು ದೊಡ್ಡ ಕೆಲಸ ಇಲ್ಲ ಅಂತ ಅಂತಾರ ಒಬ್ಬೊಬ್ರು. ಅದ್ರದ್ದು ಏನು ಮಾಡ್ತಾರಲ್ಲ ಅವ್ರವ್ರ ಕೆಲ್ಸದ್ದು ಏನಿರ್ತ ಅವ್ರವ್ರಿಗೆ ಗೊತ್ತಿರ್ತೈತಿ. ನಮಗೂ ಈಗ ಮಂದಿ ಕೆಲಸ ನೋಡಿದ್ರೆ ಒಬ್ಬೊಬ್ರದ್ದು ಏ ಅವ್ರದ್ದು ಆರಾಮ ಅಂತ ನಮಗೆ ಅನಿಸ್ತೈತಿ. ಆದ್ರೆ ಅವ್ರದ್ದು ಕಷ್ಟ, ಅವ್ರದ್ದು ಏನು ಟೈಮ್ ಟೇಬಲು, ಅವ್ರದ್ದು ಏನು ಅದ್ರದ್ದು ವರ್ಕ್ ಪ್ರೆಷರ್ ಅದು ಅವ್ರಿಗೆ ಗೊತ್ತಿರ್ತೈತಿ. ಯಾರ ಕೆಲಸನೂ ನೋಡೋದ್ರ ಮುಖಾಂತರ ಅಳಿಬಾರ್ದು ನೋಡ್ರಿ. ಬರೀ ವಿಡಿಯೋ ಏನು ಬಿಡು ಆರಾಮ್ಸೆ ಅಂತ ಅನಿಸ್ತೈತಿ. ಆದ್ರೆ ಅದೇ ಯಾರ್ದಾರ್ದು ಒಂದು ಬರ್ತಡೇ ಇರಲಿ, ಒಬ್ರದ್ದು ವಿಶ್ ಮಾಡೋದಿರ್ಲಿ ಅಂದ್ರೆ ಅದು ಫೋಟೋ ಒಂಚೂರು ಒಂದು 15 ಸೆಕೆಂಡ್ ವಿಡಿಯೋ ಬರ್ತಡೇ ಫೋಟೋ ಎಡಿಟ್ ಮಾಡಿ ಹ್ಯಾಪಿ ಬರ್ತಡೇ ಅಂತ ವಿಶ್ ಮಾಡೋದ್ರಾಗ ರಗಡ ಬಿಡ್ತೈತಿ ಒಬ್ಬೊಬ್ರಿಗೆ. ಒಬ್ಬೊಬ್ರು ಅದು ಮಾಡಕ್ ಹೋಗಲ್ಲ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ಯಾವುದು ಸರಳ ಇರಂಗಿಲ್ಲ ರೀ. ಅದಕ್ಕೆ ಎಷ್ಟೋ ಪ್ರೆಷರ್ ಇರ್ತಾವ. ಒಂದು ಬ್ಯಾಡ್ ಕಮೆಂಟು ಫೇಸ್ ಮಾಡಬೇಕು, ನೆಗೆಟಿವ್ ಕಮೆಂಟ್ ಬಂದರೂ ಫೇಸ್ ಮಾಡಬೇಕು. ಎಲ್ಲಾದ್ರೂ ಪಬ್ಲಿಕ್ನಾಗ ಹೋದಾಗ ಮಂದಿ ನಾವು ಒಬ್ಬೊಬ್ರು ವಿಡಿಯೋ ಮಾಡತ್ನ ಎಲ್ಲ ನೋಡ್ತಿರ್ತಾರ, ಮಾಮೂಲಿ ಈಗ ಬೇರೆ ಬೇರೆ ಸ್ಥಳದಾಗ ಹೋದಾಗ ಫೋಟೋ ತಕ್ಕೊಳೋದು ಅದು ಮಾತು ಬೇರೆ. ಇಲ್ಲಿ ಪಬ್ಲಿಕ್ ಪ್ಲೇಸ್ನಾಗ ಈಗ ಮಾರ್ಕೆಟ್ಗೆ ಹೋದಲ್ಲಿ ಯಾರು ಹೆಚ್ಚು ಫೋಟೋ ತಕ್ಕೊಂತಾರ? ಇಲ್ಲ. ನಾವು ಅಂತಲ್ಲಿ ವಿಡಿಯೋ ಮಾಡಕ್ ಹೋದ್ರೆ ಕೆಲವ್ರು ನೋಡ್ತಿರ್ತಾರೆ, ಗೊತ್ತಿರಂಗಿಲ್ಲ. ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ನಾವು ವಿಡಿಯೋ ಮಾಡ್ತಿರ್ತೀವಿ. ಫಂಕ್ಷನ್ ಇದ್ದಾಗ ಎಲ್ಲರೂ ಫಂಕ್ಷನ್ ಮಾಡ್ತಿರ್ತಾರ, ನಾವು ಕ್ಯಾಮ್ರಾ ಆನ್ ಮಾಡ್ಕೊಂಡು ಅದನ್ನೆಲ್ಲ ಕ್ಯಾಪ್ಚರ್ ಮಾಡಬೇಕು. ಅದನ್ನ ಮಾಡೋದಂತಂದ್ರೆ ಹ್ಯಾಂಡಲ್ ಮಾಡೋದು ಸುಲಭ ಅಂತ ಅಲ್ರಿ. ನನಗೂ ಅಂತಾರ ಒಬ್ಬೊಬ್ರು, ಏ ಮನೆ ಕೂತ್ ಆರಾಮ್ಸೆ ಗಳಿಸ್ತಿ ಬಿಡವ ಅಂತೇಳಿ. ಆ ಮನೆ ಕೂತು ಗಳಿಸೋದಷ್ಟೇ ಕಾಣಿಸ್ತೈತಿ, ಅದರಿಂದ ಎಫರ್ಟ್ ಹಾಕೋದು ಯಾರಿಗೂ ಕಾಣಿಸಲ್ಲ. ಹೆಂಗಂದ್ರ ಒಟ್ಟು ಏನಾದ್ರೂ ಇರ್ಲಕ್ಕ ಒಟ್ಟು ಮನ್ಸಿಗೆ ನೋವು ಮಾಡೋ ಥರ ಮಾತಾಡೋದು ಈಸಿ ಆಗ್ಬಿಡುತ್ತ. ಅದ್ನೊಳಗೆ ಕವರ್ ಮಾಡ್ಬೇಕಂದ್ರ ಕಷ್ಟ ಆಗ್ಬಿಡುತ್ತೆ ನೋಡಿ. ಮನೆ ಕುಂತ ಕೆಲಸ ಮಾಡ್ತಿ, ಎಲ್ಲೋ ಹೊಲ ಮನೆ ಕೆಲಸ ಮಾಡಕ್ ಹೋತೇನೋ ಅಂತಾರ ಒಬ್ಬೊಬ್ರು. ಹೊಲ ಮನೆ ಕೆಲಸ ಮಾಡೋದು ಬೇಸ್ರಿ, ಇನ್ನ ನಾಲ್ಕು ಮಂದ್ಯಾಗ ಮಾಡಿದರೆ ಕಣ್ಣಿಗೆ ಕಾಣ್ತೈತಿ, ಇಡೀ ಊರ್ ಮಂದಿ ಕಾಣಿಸ್ತೈತಿ. ಓಕೆ, ಈ ಕೂಲಿ ಕೆಲಸ ಮಾಡ್ತಾರ, ಹೊಲ್ದಾಗ ಕೆಲಸ ಮಾಡ್ತಾರ ಅಂತೇಳಿ. ಈ ದಾಳಿ ಹೊಡಿ ಮನ್ಯಾಗ ಕೂತ್ ಪ್ಯಾನಿಂಗ್ ಕುಂಡಿರ್ತೀರಿ, ನಿಮ್ಗೇನ್ ಧಾಡಿ, ನಿಮ್ಗೇನು ಕಮ್ಮಿ ಅಂತ ಹೇಳ್ತಿರ್ತಾರ. ಮಾಡ್ಲಾರ್ದೆ ನಂಗ ಉದುರ್ತಾವ್ರೆ ಬೆಳ್ಕಂಡಿಲ್ಲಿಂತ ಮ್ಯಾಲಿಂತ ನೆಲದಾಗ. ಅರ್ಥನೇ ಮಾಡ್ಕೊಳಲ್ಲ ಕೆಲವು ಜನರು. ಎಂತ ನಾಲ್ಕು ಇರ್ತಾರಂದ್ರ ಅಷ್ಟ್ ನಾಲ್ಕು ಇರ್ತಾರ ನೋಡ್ರಿ. ಏನ್ ಅವ್ರು ಕೆಲಸ ಮಾಡಾರ್ದೆ ಏನ್ ಹಂಗೆ ಮನೆಗೆ ಬಂದು ಉದುರ್ತಿರ್ತಾವ? ಎಲ್ಲಾರು ಕೆಲಸ ಮಾಡಿದ್ರೇನೆ ಎಲ್ಲ ರೊಕ್ಕ ಸಿಗವು. ಯೂಟ್ಯೂಬ್ ಮಾಡಾರ ನಾನು ಏನು ಬಿಟ್ಟಿ ಬೇಸರ ಅಂತ ಅನ್ಕೋತಿರ್ತಾರ ಒಬ್ಬೊಬ್ರು. ಎಡಿಟ್ ಮಾಡಾರ್ದ ಅದಕ್ಕೆ ರೊಕ್ಕ ಇನ್ವೆಸ್ಟ್ ಮಾಡೋದು, ಬ್ಯಾಲೆನ್ಸ್ ಹಾಕೊಳೋದು, ವಿಡಿಯೋ ಹೋಗೈತೆ ಇಲ್ಲ ಅಂತ ನೋಡೋದು, ಅದೆಷ್ಟು ವ್ಯೂಸ್ ಬಂತ ಅನ್ನೋದು. ಒಂದೊಂದು ವಿಡಿಯೋ ಓಡ್ತಾವು, ಅದಕ್ಕೆ ಡಾಲರ್ಗೂ ಜಮಾ ಆಗಲ್ಲ. ಒಂದೊಂದು ಪರವಾಗಿಲ್ಲ ಅನ್ನಂಗೆ ಓಡಿರ್ತಾವ, ಅದಕ್ಕೆ ಒಳ್ಳೆ ಡಾಲರ್ ಬಂದಿರ್ತಾವ. ಎಷ್ಟು ಚಂದ ಮಾಡಿ ಹಾಕಿದ್ರು ನಮ್ಮಂಥದ್ದು ವಿಡಿಯೋ ಓಡೋದ್ರಾಗೂ ಅಷ್ಟ್ರದಾಗ ಐತ್ರಿ ಫ್ರೆಂಡ್ಸ್. ಎಲ್ಲರಿಗೂ ಬಣ್ಣದ ಮಾತಿಗೆ ಬೆರಗಾಗ್ತಾರೆ ಸದ್ಯಕ್ಕೆ. ನಮ್ಮ ಥರ ರಿಯಲ್ ಆಗಿ ಮಾಡೋರ್ದು ಸ್ವಲ್ಪ ಕಡಿಮೆ ಕಡಿಮೆ ಅಂದ್ರೂ ನಾನು ಅಂದ್ರೊಳಗೆ ನಾನು ಖುಷಿಯಾಗಿರ್ತೀನಿ ನೋಡ್ರಿ. ನನ್ನ ಜೊತೆಗೆ ಎಷ್ಟೋ ಜನ ಬಂದವರು ಮಿಡಲ್ದಾಗೆ ಬಿಟ್ಬಿಟ್ರು ಅಂದ್ರೆ ಅದಕ್ಕೆ ಅಷ್ಟು ಕಷ್ಟ ಇರ್ತದ್ರಿ. ನನಗೆ ಅದ್ರದ್ದು ನೆಸೆಸಿಟಿ ಐತೆ ಅಂತೇಳಿ ನಾನು ಇದನ್ನ ಕಂಟಿನ್ಯೂ ಮಾಡಾಕತ್ತೀನಿ. ನನಗೂ ಎಲ್ಲಾರಂಗೆ ಮನ್ಯಾಗ ಗಂಟು ತಂದು ಹಾಕಿದ್ದು ತಿನ್ಕೋತ ಕುಂದ್ರಕ್ ನನಗೇನು ಕಷ್ಟ ಇಲ್ರಿ. ಆದ್ರೆ ಇಂಥದ್ನೆಲ್ಲ ನಾ ಮೈಮ್ಯಾಗ ಎಳ್ಕೊಳಕತ್ತೀನಿ ಅಂದ್ರೆ ಅದಕ್ಕೆ ನನ್ಗೊಂದು ಸಂಸಾರದ ಜವಾಬ್ದಾರಿ ಐತಿ ನನಗೆ. ನಮ್ಮ ನಮ್ಮ ಮನೆ ಪರಿಸ್ಥಿತಿ ನಮ್ಗೆ ಗೊತ್ತಿರ್ತೈತಿ, ಮಂದಿಗೆ ಯಾರಿಗೆ ಗೊತ್ತಿರ್ತದನ ಹೇಳ್ರಿ. ಚೆನ್ನಾಗಿ ತವ್ರ ಮನ್ಯಾಗ ಉಂಡು ತಿಂದು ಅಡ್ಡಾಡ್ಕೊಂಡ್ ಬೆಳೆದ್ ಬಂದಾರ ನಾವು. ಈ ಗಂಡು ಮನೆಗೆ ಬಂದ್ಮ್ಯಾಗ ಈ ಪರಿಸ್ಥಿತಿಗಳು ನಾವು ಫೇಸ್ ಮಾಡ್ಕೊಂತ ಹೊಂಟೀವಿ. ಯಾಕಂದ್ರ ಬಿಟ್ಟದಿರಲ್ಲ ನೋಡ್ರಿ ಕಟ್ಕೊಂಡ್ಮ್ಯಾಗ.
ಒಂದೊಂದು ಟೈಮ್ದಾಗ ನಾವು ಮಾಡಿಟ್ಟಿದ್ದ ಅಡ್ಗೆ ನಮ್ಗೆ ಉಣ್ ಕೊಟ್ಟಿಲ್ರಿ, ಅಷ್ಟು ನನಗೆ ಆಡ್ಯಾರ. ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಈಗ ನಾನು ಮನ್ಸಿನ್ಯಾಗ ಇದ್ದಿದ್ದು ನೋವನ್ನು ಮುಚ್ಚಿಟ್ಕೊಂಡು ನಕ್ಕೋತ ವಿಡಿಯೋ ಮಾಡ್ತಿರ್ತೀವಿ. ಹಂಗಂತೇಳಿ ನಮ್ಗೆ ಸೋಷಿಯಲ್ ಮೀಡಿಯಾದಾಗ ಅದಾರ, ಏ ಏನು ತಗೊಂಡಿ,
वाटी कप
ಏನು ಮಾಡ್ತೀರಿ ತಗೊಂಡು, ಸೋಷಿಯಲ್ ಮೀಡಿಯಾದಾಗ ಅದೀವಿ ನಕ್ಕೋತ ವಿಡಿಯೋ ಮಾಡ್ತೀವಿ ಅಂದ್ರೆ ನಮ್ಗೇನು ತ್ರಾಸ ಇರಲ್ಲ ಅಂತ ಅನ್ಕೊಂಡ್ಬಿಡ್ತಾರ ಒಬ್ಬೊಬ್ರು. ನಮ್ನ ಯಾರು ಹೇಳ್ಸಿ ಹಿಂದ ಮುಂದೆ ಮಾತಾಡ್ತಾರೆ ನೋಡ್ರಿ, ಅವ್ರಿಗೆ ನಮ್ಮ ತ್ರಾಸು ಅವ್ರಿಗೆ ಅನುಭವ ಆಗ್ಬೇಕು, ಪರಿಸ್ಥಿತಿ ಅವ್ರಿಗೆ ನಮ್ಮ ಥರ ಪರಿಸ್ಥಿತಿ ಅವ್ರಿಗೆ ಬರ್ಬೇಕು, ಅವಾಗ ನಮ್ಮನ್ನ ಅರ್ಥ ಮಾಡ್ಕೋತಾರೆ ಕೆಲವು ಜನ. ಮತ್ತೆ ಇನ್ನೇನು ಹೇಳದ್ರಿ, ಹೋಲ್ ಬಿಡು ಅನ್ನಕ್ ನಾವೇನು ಅಷ್ಟೊಂದು ಈ ದಿನ ಮಾಡ್ದಂಗೆ ಈಗ ಮಾಡೋದನ್ನ ಆಗಲ್ರಿ ಕೆಲವೊಬ್ರಿಗೆ. ಯಾಕಂದ್ರೆ ನಮ್ಗೆ ಸುಮ್ ಸುಮ್ಮನೆ ನೋವು ಮಾಡಿ ಹೇಳ್ಸಿ ಮಾತಾಡ್ತಾರಲ್ಲ, ಅವ್ರಿಗೆ ಆ ದೇವ್ರ ಆ ಪರಿಸ್ಥಿತಿಗೆ ಯಾವಾಗ ಕೊಡ್ತಾನಲ್ಲ ಅವಾಗ ಅವ್ರಿಗೆ ಅರ್ಥ ಆಗ್ತದ. ಆ ಟೈಮ್ದಾಗ ನಾವು ನಕ್ಕೋತೇ ಇರ್ತೀವಿ. ಸುಮ್ ಸುಮ್ಮನೆ ನಮ್ಮನ್ನ ಮನ್ಸಿಗೆ ನೋವು ಮಾಡಿ ಅಳಸ ಟೈಮ್ ತರ್ತಾರ ನೋಡ್ರಿ, ಅವ್ರಿಗೂ ಆ ಟೈಮ್ ಬರ್ಬೇಕಂತೀನಿ ನಾನು. ನಾನೇನೋ ಸಾಜುಕಾಗಿ ಸುಮ್ಮನೆ ಮಾತನ್ಯಾಗ ಒಳ್ಳೆ ಮಾತು ಮಾತಾಡಕ ಅವ್ರಿಗೂ ಒಳ್ಳೇದಲ್ಲ ಅಂತ ಅನ್ನಕ್ಕೆ ಹೋಗಂಗಿಲ್ಲ. ನಮ್ಮ ಮನ್ಸು ಯಾರು ನೋಯಿಸ್ತಾರ ನೋಡ್ರಿ, ಯಾರು ನಮ್ಮ ಹಿಂದ ಮುಂದೆ ನಾವು ಮಾಡೋ ಕೆಲ್ಸದ ಬಗ್ಗೆ ತಿಂತಿರ್ತಾರ ನೋಡ್ರಿ, ಅನ್ನ ಉಣೋದ್ ಬಿಟ್ಟು ಬೇರೆ ಉಣ್ತಿರ್ತಾರಲ್ಲ, ಅವ್ರಿಗೆ ಹೇಳಕತ್ತೀನಿ ನಾನು. ಒಳ್ಳೊಳ್ಳಂತ್ರ ಸುಲ್ದೆ ಈಗ ದಾಲ್ ಮಾಡ್ತೀನಿ ರೀ. ಈ ವಿಡಿಯೋ ಎಷ್ಟು ಲೆಂತಿ ಆತ ಗೊತ್ತಾಗಲಿಲ್ಲ. ಬಾಂಡೆ ಎಲ್ಲ ತಿಕ್ಕಿಟ್ಟಿ ನೋಡ್ರಿ. ಹಾಗೆ ಈ ಕಡೆ ಅಕ್ಕಿನೂ ಕೂಡ ನೆನೆ ಇಟ್ಟಿನಿ ಫ್ರೆಂಡ್ಸ. ದಾಲ್ ನೋಡ್ರಿ, ಲಾಸ್ಟಿಗೆ ಒಂಚೂರು ಕೊತ್ತಂಬರಿನ
नाही करत आहे.
ಕೊತ್ತಂಬರಿ ಹಾಕೀನಿ. ಸಖತ್ತಂದ್ರೆ ಸಖತ್ತಾಗೈತೆ ನೋಡ್ರಿ. ಥರ ದಾಲ ಚಪಾತಿಗೆ ಅನ್ನಕ್ಕೆ ಎರಡಕ್ಕೂ ಬರ್ತೈತಿ.
एक छोटी एक एक
ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ ರೀ. ಹಂಗೆ ಜೀರಾ ರೈಸ್, ವಾವ್.
पोळत नाही तुला, पोळतोय.
ಜೀರಾ ರೈಸ್ ಅಂತೂ ಉದುರು ಉದುರಾಗಿ ಚೆನ್ನಾಗಾಗೈತ್ರಿ. ನಮ್ಮ ಮಕ್ಕಳಿಗೆ ಈಗ ತಡ್ಕೊಳಕ್ಕೆ ಆಗವಲ್ತವ್ರಿ ಈಗ ಅನ್ನ ನೋಡಿ ಸಾರು ನೋಡಿ.
जिरा राईस
ಮತ್ತು ಉಳ್ಳಾಗಡ್ಡಿ ಆ ಕಡೆ ಲಿಂಬೆ ಹಣ್ಣು ಹೆಚ್ಚಿಟ್ಟಿನಿ ನೋಡಿ, ಚೆನ್ನಾಗಾಗೈತಿ.
सगळ्यात मोठ्यामध्ये मलाच घाल.
ಈ ಥರ ಉದುರು ಉದುರು ಉದುರಾಗಿ ಜೀರಾ ರೈಸ್ ನಾವು ಎಲ್ಲರ ಹೋಟೆಲ್ಗೆ ಹೋದಾಗ ಫಂಕ್ಷನ್ಗೆ ಹೋದಾಗ ಇರ್ತೈತೆ ನೋಡ್ರಿ, ಸೇಮ್ ನೋಡ್ತಿರ್ಬೋದು ನೀವು ಉದುರಾಗಿ. ಮತ್ತು ಕೈಯಾಗೂ ಮೆತ್ತಗೆ, ನೋಡೋಕ್ಕೂ ಉದುರ, ಬಾಯಾಗೂ ಟೇಸ್ಟ್.
हे बी घाल मला. मग तुला असं देते.
ಇದಕ್ಕೊಂಚೂರು ಲಿಂಬೆಹಣ್ಣಿನ ರಸ, ಇಲ್ಲಿ ಸೈಡಿಗೆ ಒಂದು ಉಪ್ಪಿನಕಾಯಿ ಹಾಕೊಂಡು ತಿಂದುಬಿಟ್ರೆ ಏನಂದ್ರೆ ಏನೋ ಬ್ಯಾಡ ನೋಡ್ರಿ. ನಿಂಬೆಹಣ್ಣಿನ ರಸ ಹಾಕಕತ್ತಾಳ.
बीज काढून
ನಾನಂತೂ ಉಳ್ಳಾಗಡ್ಡಿ
थांबा, हे घेतो मी.
ಏ ಯಪ್ಪ, ಕುಂದಿರ್ತಾಳ. ಅದು ಚಮಚಲೆ ತಿಂದ್ರೆ ರುಚಿ ಆಗಲ್ಲ.
पोळतंय मला, पोळतंय.
ನಿಂದ್ರು ಸ್ವಲ್ಪ ಆರ್ಲಿ ನಿಂದ್ರು. ಮಗಳಿಗೆ ಹಾಕೊಡ ತಿಂಡಿ ನಾನು ಬಿಸಿ ಬಿಸಿದು ಉಂಡು ಬಿಡ್ತೀನಿ. ಇವತ್ತು ಸೋಮವಾರ, ಯಜಮಾನ್ರು ಲೇಟ್ ಮಾಡಿ ನಾಷ್ಟ ಮಾಡಿ ಇಷ್ಟು ಕಾಯಿಪಲ್ಲೆ ತಂದು ಹೋದಾರು ಸೇರಿ.
तुला काय माहिती?
ಈಗ ಉಣಕ್ಕೆ ಬರ್ತಾರೋ ಬರಲ್ಲೋ ಏನು ಗ್ಯಾರಂಟಿ ಕಡಿಮೆ.
मिरची का घातली?
ಚಪಾತಿ ಹಿಟ್ಟೈತ್ರಿ, ಅವ್ರಿಗೆ ಬರೋಣ ಇಷ್ಟು ಚಪಾತಿ ಮಾಡಿಕೊಡ್ತೀನಿ. ನಾವಂತ್ರೂ ಹೊತ್ತಾಗಿನ ನಾಷ್ಟ ಮಾಡೀವಲ್ಲ, ಹಂಗಾಗಿ ಬ್ಯಾಸಿಗೆ ನೀರ ಭಾಳ ಕುಡಿಸ್ತೈತ್ರಿ, ಊಟ ಭಾಳ ಹೋಗಂಗಿಲ್ಲ. ಚಪಾತಿನೂ ಹಿಟ್ಟು ಜೋಳ ಹಿಟ್ಟು ಕಲಸಾಗೈತಿ, ಬಿಸ್ಕೊಂಬರ್ಬೇಕು. ಹಂಗಾಗಿ ನಾವು ಇದ್ರ ಮ್ಯಾಗೆ ಜೈ ಅನ್ನಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮಂತ.
दही.
ನಿಮ್ಗೆ ಈ ಥರ ಮಾಡ್ಕೊಂಡು ತಿನ್ನಿರಿ ಒಂದಿನ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ.
किती पोळालय.
ನಿಂದರು ಒಂದು ಸ್ವಲ್ಪ.
तुला खायचं.
ಆಹಾ ಹಾ ಹಾ, ಸೈಡಿಗೆ ಒಂದಿಷ್ಟು
किती तिखट आहे. मला घालायचं नव्हतं ग.
ಉಳ್ಳಾಗಡ್ಡಿ ಮತ್ತು ಲಿಂಬೆಹಣ್ಣಿನ ರಸ ಕಾಂಬಿನೇಷನ್. ಈಗ ಕೆಲವೊಬ್ರಿಗೆ ತಿನ್ಬೇಕು ಅನ್ಸಕತ್ತಿರ್ತಾನ ಅಂತ ಅನ್ಕೋತೀನಿ. ನೀವು ಬೆಳಗ್ಗೆ ನೋಡಕತ್ರ ಸಾಯಂಕಾಲ ಮಾಡಿರಿ, ಇಲ್ಲ ಸಾಯಂಕಾಲ ನೋಡಕತ್ರ ಬೆಳಗ್ಗೆ ಮಾಡಿರಿ. ಊಟ ಮಾಡೋಣ ಬರ್ರಿ ಬಿಸಿ ಬಿಸಿ ಇದು. ಇದು ನೋಡಿದ್ರೆ ಗೊತ್ತಾಗ್ತಿರ್ಬೋದು ಏನಪ್ಪ ಅಂತೇಳಿ. ಇದು ಪುದೀನ ಗಿಡ ನೋಡ್ರಿ ಫ್ರೆಂಡ್ಸ. ಇದು ಸ್ವಲ್ಪ ಬೇರೆ ಸಿಕ್ಕರೆ ಸಾಕ್ರಿ, ಚೆನ್ನಾಗಿ ಹಬ್ಕೊಂತದಂತ ಲಿಪ್ಟಿನ ಬಾಜುಕಿನ ಅಂಟಿ ಕೊಟ್ಟಾರಿ ನನಗೆ. ಹಾಗಾಗಿ ಅದನ್ನು ಹಚ್ಚಿ ನೋಡ್ರಿ, ನೋಡೋಣ ಅಂತ ಹೆಂಗೆ ಬರ್ತೈತಿ ಹೆಂಗಿಲ್ಲ ಅಂತೇಳಿ. ಆಲ್ಮೋಸ್ಟ್ ಅಲ್ಲಿ ಬರುತ್ತಾ ಅಂತ ಅನ್ಕೋತೀನಿ 100%. ಸೊ ಎಲ್ಲದಕ್ಕೂ ನೋಡ ಮತ್ತು ಕಾಯ್ದು ಹಚ್ಚಿ ನೀರು ಹಾಕಿ ನೋಡ್ರಿ. ಈ ಬ್ಯಾಸ್ಗ್ಯಾಗ ಆಗಲೇ ನೀರು ಹಾಕಿನಿ, ಒಂಥರ ಒಣಗ್ದಂಗೆ ಆಕತ್ತಿತ್ತು ಮಣ್ಣ. ಜಾಸ್ತಿನೂ ಹಾಕಕ್ಕೆ ಹೋಗ್ಬಾರ್ದು, ಕೆಳಗಡೆ ಕೊಳ್ತಂಗೆ ಆಗ್ಬಿಡ್ತು ಬೇರೆ. ಸೊ ಹಾಗೆ ಮಾಮೂಲಿ ನೋಡ್ರಿ ತುಳಸಿ ನೀರು ಹಾಕಿನಿ. ಮತ್ತು ಇಲ್ಲಿ ನೋಡ್ರಿ ಎರಡು ಬೀಜ ಉದುರಿಸಿದ್ದೀನಿ ರೀ ಇದ್ರೊಳಗೂ ಎರಡು ಬರ್ತಾ ಇದಾವೆ ಚೆನ್ನಾಗಿ. ಇದಕ್ಕಿಂತ ಮುಂಚೆಗೆ ಈ ಪಾಟ್ನಾಗ ಹಾಕಿದ್ನ್ಯಾ, ಮ್ಯಾಲೆಲ್ಲ ಹಿಂಗೆ ನೋಡ್ರಿ ಸಣ್ಣ ಸಣ್ಣ ಗ್ರೀನ್ ಕಾಣಿಸ್ತಿರ್ಬೋದು ನಿಮ್ಗೆ. ಈ ಥರ ಕಾಣಿಸಿದ್ವು. ಮತ್ತು ಹಂಗೆ ನೋಡ್ರಿ ಇಲ್ಲೊಂದು ಇಲ್ಲೊಂದು ಮೊನ್ನೆ ಏಳೆಂಟು ಕಾಣಿಸಿದ್ವು, ಈಗಂತೂ ಒಂದು ಕಾಣಲಾಗ್ಯಾವು. ಆ ಕಡೆ ಒಂದು ಈ ಕಡೆ ಒಂದು ಎರಡು ಕಾಣಿಸಕತ್ತಾವ. ನಡ್ಬರ್ಕಿನೆಲ್ಲ ಹೋದಂಗೆ ಅದು ಬರ್ತಾವ ಏನು ಮಾಡ್ತಾವ ನೋಡ್ಬೇಕ್ರಿ. ಇನ್ನು ಇಟ್ಟಿದಂತೂ ಈಗ ಬರಾಕತ್ತೈತ್ರಿ ಚೆನ್ನಾಗಿ, ಖುಷಿ ಅನ್ಸುತ್ತೆ ನೋಡ್ರಿ. ಈ ಬಿಸಿಲಿಗೆ ಬೆವತ್ ಬೆವತ್ ಬೆವತ್ತು ಒಂಥರ ತಲೆ ಕೌಚಿಟ್ಟಂಗೆ ಅದಂಗೆ ಆತದ ನೋಡ್ರಿ ಫ್ರೆಂಡ್ಸ. 12 ಗಂಟೆ ಆದ್ಮೇಲೆ ನಮ್ಮ ಗ್ಯಾಲರಿ ಒಳಗೆ ಬಿಸಿಲು ಬಿತ್ತಂದ್ರೆ ಆತು ನೋಡ್ರಿ. ಒಳ್ಳೆ ನೆಕ್ಸ್ಟ್ ಡೇನೇ ನಮ್ಗೆ ಇಲ್ಲಿ ಬಿಸಿಲು ಕಾಣೋದು. ಆ ಮನ್ಯಾಗಿದ್ದಾಗ ಆಪೋಸಿಟ್, ಅಲ್ಲಿ ಸಾಕು ಸಾಕು ಅನ್ನಂಗೆ ಆಗ್ಬಿಟ್ಟಿತ್ತು. ಈ ಮನೆಗೆ ಏನೈತಿ ಅಪರೂಪದಂಗೆ ಆಗ್ಬಿಟ್ಟೈತ್ರಿ. ಅಲ್ಲಿ ನೆರಳು ಅಪರೂಪ ಅನಿಸ್ತೈತಿ, ಇಲ್ಲಿ ಬಿಸಿಲು ಅಪರೂಪ ಅನಿಸ್ತೈತಿ. ಹಿಂಗೆ ನೋಡ್ರಿ ಫ್ರೆಂಡ್ಸ್, ಜೀವನ ಅಂತಂದ್ರೆ ಏನಿರುತ್ತ ಆ ಟೈಮ್ದಾಗ ಅದನ್ನು ಒಪ್ಕೊಳಕ್ ಸಾಧ್ಯ ಆಗಲ್ಲ. ಏನಿರಲ್ಲ ಆ ಟೈಮ್ದಾಗ ಅದು ಅಪರೂಪ ಅಂತ ಅನಿಸ್ತೈತಿ. ಹಂಗ ನೋಡ್ರಿ ನೀವು ಕಾಯಿಪಲ್ಯ ಯಾವುದು ತುಟ್ಟಾಗಿರ್ತೈತಿ ಅದ ಜಾಸ್ತಿ ತಿನ್ಬೇಕು ಅನಿಸ್ತೈತಿ, ಯಾವ್ದು ಸಸ್ತ ಇರ್ತೈತಿ ಅದು ತಿನ್ಬೇಕು ಅನ್ಸಲ್ಲ. ಸುಲಭವಾಗಿ ಸಿಗುವಂಥದ್ದಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾರೆ ನೋಡ್ರಿ. ಅದೇ ಥರ ಅತಿ ಕಡಿಮೆ ಬೆಲೆದೊಳಗೆ ಏನಾದರೂ ಸಿಗುತ್ತಪ್ಪ ಅಂದ್ರೆ ಅದನ್ನ ಇಷ್ಟಪಡಕ್ಕೆ ಹೋಗಂಗಿಲ್ಲ. ಮುಂದಿದ್ರು ಮತ್ತೆ ಬೇರೆ ಕಡೆ ನೋಡ್ತೀವಿ, ಏನಾದರೂ ತುಟ್ಟಿದ್ದ ನೋಡಿ ತಿಂತೀವಿ. ಹಾಗಾಗಿ ಎಲ್ಲರ ಜೀವನ ಅಂದ್ರೆ ಎಲ್ಲರದು ಒಂದೇ ಲೈಫ್ ಇರ್ತೈತಿ. ಬಡವ್ರಿರಲಿ ಶ್ರೀಮಂತರಿರಲಿ, ಅವ್ರಿಗೊಂದು ಬೇರೆ ಇವ್ರಿಗೊಂದು ಬೇರೆ ಅಂತ ಇರಂಗಿಲ್ಲ. ಎಲ್ಲರಿಗೂ ಕೂಡ ನೋವು ಅನ್ನೋದು ಒಂದೇ ಇರ್ತೈತಿ. ಸೊ ಎಲ್ಲರ ಲೈಫು ಚೆನ್ನಾಗಿರಲಿ, ಎಲ್ಲ ಜೀವನದೊಳಗೆ ಹ್ಯಾಪಿಯಾಗಿರ್ಲಿ, ಇರೋದೊಂದು ಲೈಫ್ ಐತಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್.